Audio Jungle.
ನಮಸ್ಕಾರ, ನನ್ನ ಹೆಸರು ಚಿದಾನಂದ ಅಂತ, ಜಂಟಿ ಕಾರ್ಮಿಕ ಆಯುಕ್ತರು. ಕಾರ್ಮಿಕ ಇಲಾಖೆ ಮತ್ತು ಕರ್ನಾಟಕ ರಾಜ್ಯ ಅಸಂಘಟಿತ ಸಾಮಾಜಿಕ ಭದ್ರತಾ ಮಂಡಳಿ ವತಿಯಿಂದ ಇಪ್ಪತ್ತು ವಲಯಗಳ ಕಾರ್ಮಿಕರ ನೋಂದಣಿ ಅಭಿಯಾನ ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈಗ ಪ್ರಾರಂಭಿಕ ಹಂತದಲ್ಲಿ ನಾವು ಹಮಾಲರು, ಚಿಂದಿ ಆಯುವರು, ಗೃಹ ಕಾರ್ಮಿಕರು, ಟೈಲರ್ಗಳು, ಅಗಸರು, ಅಕ್ಕಸಾಲಿಗರು, ಕಮ್ಮಾರರು, ಕುಂಬಾರರು, ಕ್ಷೌರಿಕರು, ಬಟ್ಟಿ ಕಾರ್ಮಿಕರು, ಸಿನಿ ಕಾರ್ಮಿಕರು, ನೇಕಾರರು, ಬೀದಿ ಬದಿ ವ್ಯಾಪಾರಿಗಳು, ಹೋಟೆಲ್ ಕಾರ್ಮಿಕರು, ಫೋಟೋಗ್ರಾಫರ್ಗಳು, ಸ್ವತಂತ್ರ ಲೇಖನ ಬರಹಗಾರರು, ಬೀಡಿ ಕಾರ್ಮಿಕರು, ಕಲ್ಯಾಣ ಮಂಟಪ, ಟೆಂಟ್, ಪೆಂಡಾಲ್ ಕೆಲಸಗಳ ನಿರ್ವಹಿಸುವ ಎಲ್ಲ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಅಲೆಮಾರಿ ಪಂಗಡದ ಕಾರ್ಮಿಕರನ್ನು ಉಚಿತವಾಗಿ ನೋಂದಾಯಿಸಲಾಗ್ತಾ ಇದೆ. ಆ, ಇವರಿಗೆ ನೋಂದಾಯಿಸಿದ ನಂತರ ಎಲ್ಲ ಕಾರ್ಮಿಕರಿಗೆ ಮಂಡಳಿ ವತಿಯಿಂದ ಸ್ಮಾರ್ಟ್ ಕಾರ್ಡ್ಗಳನ್ನ ನೀಡಲಾಗತ್ತೆ. ಈ ಒಂದು ಯೋಜನೆಯ ಸೌಲಭ್ಯ ಏನಂದ್ರೆ, ಇವರಿಗೆ ಆ, ಅಪಘಾತ ಪರಿಹಾರ ವಿಮೆಯನ್ನ ಜಾರಿಗೊಳಿಸಲಾಗಿದೆ. ಈ ಕಾರ್ಮಿಕರು ಅಪಘಾತದಲ್ಲಿ ನಿಧನ ಹೊಂದಿದ್ರೆ ಇವರಿಗೆ ಅವಲಂಬಿತರಿಗೆ ಒಂದು ಲಕ್ಷ ರೂಗಳನ್ನ ನೀಡಲಾಗತ್ತೆ. ಆ, ಶಾಶ್ವತವಾಗಿ ಅಂಗವಿಕಲ.